ಭೀಷ್ಮನ ಕೊನೆಯ ನಿರ್ಧಾರ. ಕಾರ್ತಿಕ ಕೃಷ್ಣ ಅಷ್ಟಮಿ ಮಖಾ ನಕ್ಷತ್ರ ಕೂಡಿದ ಆ ರಾತ್ರಿ ಭೀಷ್ಮನ ಪಾಲಿಗೆ ಅವನ ಜೀವಿತದ ಅತಿ ಕರಾಳ ರಾತ್ರಿಯಂತೆ ಅನುಭವವಾಗಿತ್ತು. ಆ ಹಿಂದಿನ ಪಂಚಮಿ ಪುಷ್ಯದಲ್ಲಿ ಕೌರವ ಸಭೆಯಲ್ಲಿ ಶ್ರೀಕೃಷ್ಣ ಸಂಧಾನ ಯತ್ನ ವಿಫಲವಾಗಿತ್ತು. ಅದನ್ನು ಸಫಲವಾಗಿಸಲು ಭೀಷ್ಮ ತನ್ನ ಕೈಲಾದ ಯತ್ನವನ್ನೇನೋ ಮಾಡಿದ್ದ. ಸಂಧಾನಕ್ಕೆ ದುರ್ಯೋಧನ ಒಪ್ಪಲಾರೆನೆಂಬುದು ಮೊದಲೇ ತಿಳಿದಿದ್ದ ವಿಷಯ. ಭೀಷ್ಮ ಚಿಂತಿಸಿದ್ದು ಈಗ ಅದನ್ನು ಕುರಿತಲ್ಲ. ಸಂಧಾನಕ್ಕೆಂದು ಕೃಷ್ಣ ಬಂದಿದ್ದನಲ್ಲ, ತನ್ನ ಹೃದಯ ದೇಗುಲದ ಆರಾಧ್ಯ ದೇವತೆ ವಿಷ್ಣುವಿನ ಅವತಾರಿ, ಅವನು ಈ ಸಲ ತನ್ನನ್ನು ಭೇಟಿಯಾಗಲೇ ಇಲ್ಲ. ತನ್ನ ಆತಿಥ್ಯವನ್ನೂ ನಿರಾಕರಿಸಿದ್ದ. ಈ ನಿರಾಕರಣೆ, ಈ ಭೇಟಿಯಾಗದೆ ಹೋದದ್ದು, ಇದು ಭೀಷ್ಮನನ್ನು ತೀವ್ರವಾಗಿ ಸುಡುತ್ತಿತ್ತು. ಇದರರ್ಥವನ್ನು ಭೀಷ್ಮನಿಗೆ ಯಾರೂ ಹೇಳಬೇಕಿರಲಿಲ್ಲ. ಹಾಗೆ ಹೇಳುವವರಾರು ಹಸ್ತಿನಾವತಿಯಲ್ಲಿ ಇದ್ದರು? ಯಾವನನ್ನು ಪರದೇವತೆಯೆಂದು ಅಗ್ರ ಪೂಜೆಗೆ ಅರ್ಹನೆಂದು 14 ವರ್ಷಗಳ ಹಿಂದೆ ತಾನು ಮಯನಿರ್ಮಿತ ಅಂದಿನ ಸಭೆಯಲ್ಲಿ ಘೋಷಿಸಿ ಅವನ ಉಳಿದ ಅವತಾರಗಳ ವೈಭವವನ್ನು ವರ್ಣಿಸಿ ತನ್ನನ್ನು ಆ ನಿಸ್ಸೀಮ ವಾಸುದೇವ ಭಕ್ತನೆಂದು ಸ್ಥಾಪಿಸಿ ತೋರಿಸಿದ್ದನೋ ಆ ವಾಸುದೇವ ಇಂದು ತನಗೆ ಮುಖವನ್ನೂ ಕೊಡದೆ ಮಾತನಾಡಿಸದೆ ತನ್ನನ್ನು ಪರದೈವದ ದೈವದ್ವೇಷಿಗಳ ಗುಂಪಿನಲ್ಲಿ ಸೇರಿಸಿ ಹಿಂದೆ ತಾನು ಮಾಡಿದ ಕೃಷ್ಣ ಸ್ತುತಿಯೆಲ್ಲ ಬೂಟಾಟಿಕೆ ಎಂದು ಲೋಕಕ್ಕೆ ಅರುಹುವಂತೆ ತನ್ನನ್ನು ತಿರಸ್ಕರಿಸಿ ಮತ್ತೆ ಉಪಪ್ಲವ್ಯಕ್ಕೆ ಹೊರಟು ಬಿಟ್ಟಿದ್ದ. ಭೀಷ್ಮನ ಮನಕ್ಕೆ ಶಾಂತಿ ಹೇಗೆ ದೊರೆಯುವುದು ಶಕ್ಯವಿತ್ತು? ಭೀಷ್ಮ ತನ್ನ ಸದ್ಯದ ಕರ್ತವ್ಯವನ್ನು ಕುರಿತು ಚಿಂತಿಸಲಾರಂಭಿಸಿದ್ದ. ತಾನು ಈಗೇನು ಮಾಡಬೇಕು? ಕೌರವ ಕಡೆ ನಿಂತು ಯುದ್ಧ ಮಾಡಬೇಕೆ? ಯುದ್ಧವೇ ಹೇಗೂ ನಿಶ್ಚಯವಾದಂತಾಗಿತ್ತಲ್ಲವೇ? ಹಾಗೆ ಮಾಡಿದರೆ ನಿರಪರಾಧಿಗಳು ತನಗೆ ಸಮಾನ ಸಂಬಂಧದಲ್ಲಿರುವವರೂ ಆದ ಪಾಂಡುಪುತ್ರರಿಗೆ ತಾನು ದ್ರೋಹ ಬಗೆದಂತೆ ಆಗಲಿಲ್ಲವೇ? ಲೋಕವು, ಧರ್ಮ ಪಕ್ಷಪಾತಿಗಳು ಇದನ್ನು ಒಪ್ಪುವರೇ? ತನ್ನ ನಡತೆಯನ್ನು ಇತಿಹಾಸ ಕ್ಷಮಿಸುವುದೇ? ಹಾಗಲ್ಲದೆ ಧರ್ಮ ಪಕ್ಷಪಾತಿಯಾಗಿ ತಾನು ಈಗ ಪಾಂಡವರತ್ತ ನಿಂತರೆ ಅದೇ ಲೋಕ ನಗಲಾರದೆ? ಸಿಂಹಾಸನದ ರಕ್ಷಕನೆಂದು ಈವರೆಗೆ ತನ್ನನ್ನು ಸಾರಿಕೊಂಡು ಬಂದವನು ಈಗ ಸಿಂಹಾಸನದ ಮೇಲಿರುವವರಾರೆಂದು ನೋಡ ಹೊರಟರೆ ಅವರು ಅಧರ್ಮಿಗಳೆಂಬುದೇ ಸರಿಯಾದರೆ? ಈವರೆಗೆ ಅವರನ್ನೇ ಹಿಡಿದು ಬಂದ ತನ್ನ ನಡತೆಯನ್ನು ಲೋಕ ಕಂಡು ನಗಲಾರದೆ? ಸಮಯದಲ್ಲಿ ಕೌರವರಿಗೆ ಕೈಕೊಟ್ಟನೆಂಬ ಅಪಖ್ಯಾತಿ ತನ್ನನ್ನು ಬೆನ್ನಟ್ಟದೆ ಬಿಡುವುದೇ?
ಕೌರವರತ್ತ ತಾನು ಮೊದಲಿನಿಂದ ನಿಂತುದೇ ತಪ್ಪಾಯಿತೆ? ಆ ಮೊದಲಿಗೆ ಮೊದಲೇ ಪಾಂಡವರು ಇರುವರೆಂಬುದೇಕೆ ನನಗೆ ತಿಳಿಯಲಿಲ್ಲ? ಛೇ, ಎಲ್ಲವೂ ಗೋಜಲಾಯಿತು. ತನ್ನ ಜೀವಿತದ ಒಂದೊಂದೇ ತಪ್ಪುಗಳನ್ನು ಭೀಷ್ಮ ಚಿಂತಿಸಿ ಪರಿತಾಪದ ಸಮುದ್ರದ ಆಳದಲ್ಲಿ ಮುಳುಗಿದ. ರಾತ್ರಿ ಉರುಳುತ್ತಿತ್ತು. ಸಾಯಂ ಸಂಧ್ಯೆ ಅಗ್ನಿ ಕಾರ್ಯಗಳನ್ನು ಮುಗಿಸಿದ್ದ ಭೀಷ್ಮ ದೇವತಾಗಾರದಲ್ಲಿ ಪೂಜೆಯನ್ನು ಪೂರೈಸಿ ಏಕಾಂತ ಗೃಹದಲ್ಲಿ ವಿಶ್ರಾಂತನಾಗಿದ್ದ. ರಾತ್ರಿ ಭೀಷ್ಮ ಭೋಜನ ಮಾಡುತ್ತಿರಲಿಲ್ಲ. ವಾಡಿಕೆಯಂತೆ ಅಡುಗೆಯ ಭಟ್ಟ ಹಣ್ಣುಗಳನ್ನು ಹಾಲನ್ನು ತಂದು ಭೀಷ್ಮನ ಮುಂದಿಟ್ಟಿದ್ದು ಹಾಗೇ ಇತ್ತು. ಅವನ ಚಿಂತೆ ಅವನ ಚಿತ್ತವನ್ನು ಅತ್ತ ಹೋಗಗೊಟ್ಟಿರಲಿಲ್ಲ. ಅವನಿಗೆ ಈಗ ಬೇಕಾಗಿದ್ದುದು ತನ್ನ ಕರ್ತವ್ಯ ನಿಶ್ಚಯ. ಏಕೆಂದರೆ ಯುದ್ಧವೇ ಹತ್ತಿರ ಬಂದಿತ್ತು. ತನ್ನ ಹೃದಯದ ದುಗುಡವನ್ನು ಯಾರಲ್ಲೂ ಹೇಳಿಕೊಳ್ಳುವಂತೆಯೂ ಇರಲಿಲ್ಲ. ಭೀಷ್ಮನ ಪರಿಚಾರಕರು ತೂಕಡಿಸುತ್ತಾ ಕಂಬಗಳ ಮರೆಯಲ್ಲಿ ಒರಗಿದ್ದರು. ಸರಿರಾತ್ರಿ ಆಗಿದ್ದು ಭೀಷ್ಮನಿಗೂ ಆಯಾಸವಾಗಿತ್ತು. ಹೃದಯದ ನೋವನ್ನು ತಾಳದೆ ಭೀಷ್ಮ ಗಂಗಾದೇವಿಯನ್ನು ನೆನೆಸಿ ಅಮ್ಮ ಎಂದ. ಗಂಗಾದೇವಿ ಭೀಷ್ಮನ ಮಾನಸದಲ್ಲಿ ಪ್ರತ್ಯಕ್ಷಳಾದಳು. ಗಂಗೆ: ಪುತ್ರ, ಏಕೆ ಬಳಲುತ್ತಿರುವನಂತೆ ಕಾಣುವೆ? ನನ್ನನ್ನು ನೆನೆಯದೇಕೆ? ಭೀಷ್ಮ: ತಾಯೇ, ತಬ್ಬಲಿಯು ಸಕಲ ವಿಧದಲ್ಲೂ ನಿರ್ಭಾಗ್ಯನೂ ಆದ ನನ್ನನ್ನು ಒಂದು ದೃಢ ನಿರ್ಧಾರ ಕೈಗೊಳ್ಳಲು ಸಹಾಯ ನೀಡುವೆಯಾ? ಗಂಗೆ: ವತ್ಸ, ಯಾವ ನಿರ್ಧಾರವನ್ನು ವ್ಯಕ್ತಿಯು ತನಗೆ ತಾನೇ ಕೈಗೊಳ್ಳಬೇಕಾಗುತ್ತದೆ ಎಂಬುದನ್ನರಿಯೆಯಾ? ಅವನವನ ಕರ್ಮ ಅವನದೇ ಹೊಣೆಯಾಗಲು ಕಾರಣವಾಗುವ ಅಂತಹ ದೊಡ್ಡ ಸಣ್ಣ ನಿರ್ಧಾರಗಳನ್ನು ಇತರರು ಆ ಒಬ್ಬ ವ್ಯಕ್ತಿಯ ಮೇಲೆ ಹೇರಲಾರರು. ಇತರರು ಸಹಚಿಂತನೆ ಮಾಡಿಯಾರು, ಸಲಹೆ ನೀಡಿಯಾರು, ನಿರ್ಧಾರ ಮಾಡಲಾರರು. ಸಕಲ ಶಾಸ್ತ್ರವನ್ನರಿತ ನಿನಗೆ ಇದು ತಿಳಿಯಲಾರದೆ? ಭೀಷ್ಮ: ಅಮ್ಮ, ನೀನು ನನಗೆ ಮಾತ್ರ ತಾಯಿಯಲ್ಲ, ಮೂರು ಲೋಕದ ಜೀವಿಗಳಿಗೂ ತಾಯಿ. ಲೋಕಗಳ ಜಂತು ಜಾತಗಳ ಪಾಪಗಳನ್ನೆಲ್ಲ ತೊಳೆದು ಪಾವನ ಮಾಡುವ ಸಾಮರ್ಥ್ಯವುಳ್ಳವಳು. ಅದರಲ್ಲಿ ಅವಿಶ್ರಾಂತಳು, ಭಗವಂತನ ಪಾದ ಸಂಬಂಧವನ್ನು ಹೊಂದಿದವಳು, ದೇವತೆಗಳ ಪಾಪಗಳನ್ನೂ ನೀಗಬಲ್ಲವಳು. ಲೋಕಕ್ಕೆ ಸದ್ಗತಿ ನೀಡುವ ನೀನು ನನಗೆ ಒಂದು ಆಪತ್ಕಾಲದಲ್ಲಿ ಸಹಾಯ ಮಾಡಲಾರಿಯಾ? ನಿನ್ನ ಒಡಲಿನಿಂದ ಹುಟ್ಟಿ ಬಂದ ನನಗೆ ನೀನಲ್ಲದೆ ಬೇರಾರು ಈಗ ಗತಿ? ಗಂಗೆ: ಪುತ್ರ, ನನಗಾರು ಗತಿಯೋ ನಿನಗೂ ಅವನೇ ಗತಿಯಲ್ಲವೇ? ನನ್ನನ್ನು ಕರ್ಮ ಬಿಡಲಿಲ್ಲವೆಂಬುದು ನಿನಗೂ ಗೊತ್ತಿರಬೇಕಲ್ಲ. ನಾನು ಪರಮಾತ್ಮ ಪಾದ ಸಂಜಾತೆ. ಹೌದು, ಅದು ನನ್ನ ಭಾಗ್ಯವೆನ್ನು.
ಅದನ್ನೇ ಬೇರೊಂದು ದೃಷ್ಟಿಯಿಂದ ನೋಡು. ಆ ದಿವ್ಯ ಪಾದ ಸಂಬಂಧ ಹೊಂದಿಯೂ ಆ ಪಾದದಿಂದ ಬಿದ್ದು ಪರಿಭ್ರಷ್ಟಳಾದಳು. ವಿಷ್ಣು ಪಾದಚ್ಯುತ್ಯ ಎಂದು ಮಹರ್ಷಿ ನನ್ನನ್ನು ವರ್ಣಿಸಿದನಲ್ಲವೇ? ಅದು ನನ್ನ ದೌರ್ಭಾಗ್ಯ. ಭಗವಂತನನ್ನೇ ಬಿಟ್ಟುಗಲಿರಬೇಕಾದ ದುರ್ಗತಿ ನನಗೆ ಬಂದದ್ದು ಹೇಗೆ? ಸಿಕ್ಕ ಸಿಕ್ಕವರ ಶವಗಳನ್ನು, ಅಸ್ಥಿ ಭಸ್ಮಾದಿಗಳನ್ನು ಸದಾ ತೊಳೆಯುತ್ತಾ ಪ್ರವಹಿಸುವ ನನ್ನನ್ನು ಜನರು ಸಮುದ್ರ ಪತ್ನಿ ಎನ್ನುವುದು. ಶಿವ ನನ್ನನ್ನು ತಲೆಯ ಮೇಲೆ ಧರಿಸಿ ಗಂಗಾಧರನಾದ ಮಾತ್ರದಿಂದ ಶಿವಪತ್ನಿ ಎಂದು ವ್ಯವಹರಿಸುವುದು ನನಗೆ ವ್ಯಭಿಚಾರವನ್ನು ಆರೋಪಿಸಿದಂತಾಗಲಿಲ್ಲವೇ? ನನಗೆ ತಾಯಿಯೂ ತಂದೆಯೂ ಆದ ಭಗವಂತನೇ ನನ್ನನ್ನು ಆ ತನ್ನ ಪಾದ ಪದ್ಮ ಬಿಟ್ಟು ಹೊರಡಿಸಿದ, ಈ ಗತಿ ತಂದ. ಜನರ ಪಾಪಗಳನ್ನು ಪಡೆದು ಅವರನ್ನು ಪುಣ್ಯಶೀಲರನ್ನಾಗಿಸಿದ ನನ್ನ ಪಾಪಭಾರಗಳನ್ನು ತೊಳೆಯುವ ಲೋಕದ ಪುಣ್ಯಶೀಲರೆಂಬ ವರವನ್ನೂ ನನಗೆ ಕೊಟ್ಟ. ಈ ಮಾಯೆ ನನಗೇನಾದರೂ ತಿಳಿಯುವುದೇ? ಹಾಗೆಯೇ ನಿನಗೂ ಗತಿ ತೋರುವ ಭಗವಂತನನ್ನೇ ನೆನೆ. ಕರ್ಮ ಮಾಡಿಸುವವನು ಸವೆಸುವವನು ಅವನೇ. ಭೀಷ್ಮ, ತಾಯಿ, ನೀನು ಭಗವಂತನ ಪಾದಭ್ರಷ್ಟಳಾದುದು ಅವನ ಸಂಕಲ್ಪವೆನ್ನು. ಅವನೇ ಮೊನ್ನೆ ಇಲ್ಲಿಗೆ ಬಂದು ನಾನು ಅವನ ದೃಷ್ಟಿಭ್ರಷ್ಟನಾದದ್ದು, ಸನಿಹಭ್ರಷ್ಟನಾದದ್ದು, ಸಂಭಾಷಣಾಭ್ರಷ್ಟನಾದದ್ದು, ಈಗ ಮತಿಭ್ರಷ್ಟನಾಗಿ ಕರ್ತವ್ಯ ನಿಶ್ಚಯಭ್ರಷ್ಟನಾಗಿರುವುದು ನನ್ನ ಕರ್ಮದೋಷದಿಂದಲೋ ಅವನ ಸಂಕಲ್ಪದಿಂದಲೋ? ಗಂಗೆ, ಈ ಪ್ರಶ್ನೆಯನ್ನು ನೀನು ನನಗೆ ಕೇಳುತ್ತಿರುವುದೇ ಆಶ್ಚರ್ಯವಾಗಿದೆ. ಇದನ್ನು ಉತ್ತರಿಸಬೇಕಾದವನು ನೀನೇ ಅಲ್ಲವೇ? ಭಗವಂತನು ನಿಷ್ಕಾರಣವಾಗಿ ಯಾವುದನ್ನೂ ಮಾಡಲಾರ. ಇದರಲ್ಲಿ ಮಹಾವಿಶ್ವಾಸವಿಲ್ಲವಾದರೆ ನೀನು ಶಾಸ್ತ್ರಗಳನ್ನು ಓದಿದ್ದು ಏನು ಫಲ? ಅವನ ದೃಷ್ಟಿ ನಿನ್ನ ಮೇಲೆ ಬೀಳದಂತೆ ನೀನು ಮಹಾಪರಾಧವೇನು ಮಾಡಿದೆ ಎಂಬುದನ್ನು ನೀನು ಅರಿಯಬೇಕು. ಇಲ್ಲವಾದರೆ ಅವನನ್ನೇ ಕೇಳು. ಭಾಗವತರಿಗೆ ಅವನು ಸುಲಭನಲ್ಲವೇ? ಭೀಷ್ಮ, ಧನ್ಯನಾದೆ ಅಮ್ಮ, ನಾನು ಅಪರಾಧಿ ಇದ್ದೇನು. ಅವನನ್ನೇ ಕೇಳಿ ದೃಢಪಡಿಸಿಕೊಳ್ಳುತ್ತೇನೆ. ಗಂಗಾದೇವಿ ಅಂತರ್ಧಾನಳಾಗುತ್ತಾಳೆ. ಭೀಷ್ಮ ಕಣ್ಣೀರು ಹರಿಸುತ್ತಾ ಅದ್ಭುತ ಕೃಷ್ಣಸ್ತುತಿಯೊಂದನ್ನು ಮಾಡುತ್ತಾನೆ. ಕೊನೆಯಲ್ಲಿ ಹೀಗೆನ್ನುತ್ತಾನೆ: ನರಕ ಭೀತಿಯಿಂದ ತತ್ತರಿಸುವ ಜೀವರಾಶಿಗಳಿಗೆ ರಕ್ಷಣೆಯ ಮಂಡಲವನ್ನೇ ನಿರ್ಮಿಸಿ ಭಯ ನೀಗುವವನು, ಸಂಸಾರದ ಸುಳಿಯಲ್ಲಿ ಸಿಕ್ಕವರು ಉದ್ಧರಿಸುವ ತೇಲಿಸುವ ಕಟ್ಟಿಗೆಯಂತಿರುವವನು ಆದ ಶ್ರೀ ವಿಷ್ಣುವಿಗೆ ಇದೋ ನಮಸ್ಕರಿಸುತ್ತೇನೆ. ಶ್ರೀಕೃಷ್ಣ, ಕುರುಪಿತಾಮಹನಿಗೆ ಏನು ಚಿಂತೆ? ಮುಸಿನಗುತ್ತಾ ಕೈಕಟ್ಟಿ ಅಜ್ಞಾತ ದಾರಿಯಂತೆ ನಿಂತು ಭೀಷ್ಮನಿಗೆ ಚಿತ್ತ ಚಾಂಚಲ್ಯವನ್ನುಂಟು ಮಾಡುತ್ತಾ ನಿಲ್ಲುವ ಆ ಸೊಬಗು ಎಂತಹದು!
ಭೀಷ್ಮ: ಪ್ರಭು, ನನ್ನ ಊರಿಗೆ ಬಂದೆ, ನನ್ನ ಮನೆಗೆ ಬರಲಿಲ್ಲ. ಸಭೆಯಲ್ಲಿ ಕಾಣಿಸಿಕೊಂಡು ಅದ್ಭುತ ಉಪದೇಶವನ್ನೂ ಮೂರ್ಖರಿಗೆ ನೀಡಿದೆ. ಆ ಸಭೆಗಿಂತ ನನ್ನ ವಾಸಸ್ಥಳ ನಿನಗೆ ನೀಚವೆನ್ನಿಸಿರಬೇಕು. ಧೂರ್ತರಿಗೆ ಭೇಟಿಯಿತ್ತೆ, ನಿನ್ನ ಭಕ್ತನಾದ ನನಗೆ ಸಂದರ್ಶನವನೀಯಲಿಲ್ಲ, ನನ್ನೊಡನೆ ಮಾತನಾಡಲೂ ಇಲ್ಲ. ಹಾಗಿಂದಲೇ ಹೊರಟೆ. ನನ್ನ ಮಹಾಪರಾಧವೇನು? ನಾಳೆ ನಡೆಯುವ ಘೋರ ಯುದ್ಧದಲ್ಲಿ ನನ್ನ ಪಾತ್ರವೇನು? ನಾನೇನು ಮಾಡಬೇಕು? ಕರೆದೊಡನೆಯೇ ಹೃದಯದಲ್ಲಿ ಕಾಣಿಸಿಕೊಂಡ ನೀನು ಮೊನ್ನೆ ಏಕೆ ನೇರ ನನ್ನೆಡೆ ಬರಲಿಲ್ಲ? ನಿಜ ಹೇಳು. ಶ್ರೀಕೃಷ್ಣ: ಕೌರವ ಕುಲ ಸಂರಕ್ಷಣಾ ದೀಕ್ಷಿತನಿಗೆ ಇದೊಂದು ಪ್ರಶ್ನೆಯಾಗಿ ಕಾಡಬೇಕೆ? ಭೀಷ್ಮ, ಈ ಚುಚ್ಚು ಮಾತಿನ ವಿಶೇಷಣದಿಂದ ಚಕಿತನಾಗುತ್ತೇನೆ. ಮನಕ್ಕೆ ನೋವಿನ ಪೆಟ್ಟಾಗಿದೆ. ಮೊದಲೇ ನೊಂದಿದ್ದ ಭೀಷ್ಮ ಈಗ ನಿರ್ವಿಣ್ಣನಾಗಿ ಕಣ್ಣೀರು ಸುರಿಸುತ್ತಾನೆ, ಧೈರ್ಯ ತರುತ್ತಾ. ಭೀಷ್ಮ: ಪ್ರಭು, ಕುರುವಂಶದಲ್ಲೇ ಜನಿಸಿದ ಪಾಂಡವರು ವಿಶಾಲಾರ್ಥದಲ್ಲಿ ಕೌರವರೇ ಆಗಿರುವರೆಂಬುದನ್ನು ನಾನರಿತಿಲ್ಲ ಎಂದು ನಿನ್ನ ಭಾವವೇ? ಸಂಕುಚಿತಾರ್ಥದ ಕೌರವರು ಪಾಂಡವರಾಗದೇ ಇದ್ದಾರು. ಆದರೆ ಪಾಂಡವರು ಮೂಲತಃ ಕೌರವರೇ ಅಲ್ಲವೇ? ಉಭಯ ಕುಲಕ್ಕೂ ಸಮನಾಗಿಯೇ ಹಿತೈಷಿಯಾಗಿರುವ ನನ್ನನ್ನು ನೀನು ಏಕಪಕ್ಷೀಯನೆಂದು ಆರೋಪಿಸುವುದೇ? ಕೃಷ್ಣ: ಪಿತಾಮಹ, ಕೋಪಿಸಬೇಡ. ಪ್ರಚಾರದಲ್ಲಿರುವ ನಿನ್ನ ಬಿರುದೊಂದನ್ನೇ ಮಾತ್ರ ನಾನು ಉಚ್ಚರಿಸುತ್ತಿದೆ. ನಿನ್ನ ಕೌರವ ಶಬ್ದ ವ್ಯಾಖ್ಯಾನ ವಿಶಾಲವಾದುದು ಸರಿಯೆಂದೇ ನೀನು ಭಾವಿಸಿಯಾದರೆ ನಿನ್ನ ಪ್ರಶ್ನೆಗೆ ನೀನೇ ಉತ್ತರಿಸಿದಂತಾಗಲಿಲ್ಲವೇ? ಉಭಯತರಿಗೂ ಹಿತವಾದುದನ್ನೇ ಮಾಡಿದರೆ ಆಯಿತು. ಭೀಷ್ಮನಿಗೆ ಕಸಿವಿಸಿಯಾಗುತ್ತದೆ. ಈಗ ತಾನೇನು ಮಾಡಿದರೂ ಉಭಯತರಿಗೂ ಸಮ್ಮತವಾಗದೆ, ಯುದ್ಧವೂ ನಿಲ್ಲದೆ, ಪಕ್ಷಪಾತ ದೋಷದಿಂದ ದೂರ ಉಳಿಯಲು ಅಶಕ್ತನಾದ ತನ್ನ ಪರಿಸ್ಥಿತಿಗೆ ಕೃಷ್ಣನು ಅಣಕವಾಡುತ್ತಿರುವಂತೆ ಭಾಸವಾಗಿ ಭೀಷ್ಮ ಕಣ್ಣೀರು ಮಿಡಿಯುತ್ತಾನೆ. ಅವನ ನೀಳವಾದ ಬಿಳಿ ಗಡ್ಡದ ಉದ್ದದಲ್ಲಿ ಆ ಕಣ್ಣೀರು ನಯವಾಗಿ ಹರಿದು ಇಂಗುತ್ತದೆ. ತುಟಿಗಳು ದುಃಖ ತಾಳದೆ ನಿರಂತರವಾಗಿ ಅದುರುತ್ತದೆ. ಶ್ರೀಕೃಷ್ಣ ಈ ಸನ್ನಿವೇಶಕ್ಕೆ ಕರಗುತ್ತಾನಾದರೂ ಭೀಷ್ಮನನ್ನು ಪರೀಕ್ಷಿಸುವುದನ್ನು, ಕೆಣಕುವುದನ್ನು ಸೂಕ್ಷ್ಮವಾಗಿ ಮುಂದುವರಿಸುತ್ತಾನೆ. ಶ್ರೀಕೃಷ್ಣ: ಕುರುತಿಲಕ, ಪ್ರಶ್ನೆಗಳನ್ನು ನಿರ್ಮಿಸುವವನೇ ಅವಕ್ಕೆ ಉತ್ತರಿಸಬೇಕಾದುದು ನ್ಯಾಯ. ಹಾಗಲ್ಲದೆ ಎಲ್ಲರೂ ಸೃಷ್ಟಿಸುವ ಸಮಸ್ಯೆಗಳಿಗೂ ಎಬ್ಬಿಸುವ ಪ್ರಶ್ನೆಗಳಿಗೂ ಜಗದೀಶ್ವರನೊಬ್ಬನೇ ಉತ್ತರಿಸಬೇಕೆಂಬುದು ಯಾವ ನ್ಯಾಯ, ಯಾವ ಶಾಸ್ತ್ರ? ಇದು ನಿರೀಶ್ವರ ಸಾಂಖ್ಯವಾದಿಗಳ ನಾಸ್ತಿಕ ಪೂರ್ವ ಪಕ್ಷದಲ್ಲಿ ಹೋಗಿ ಸೇರದೆ? ಭೀಷ್ಮ: ನೀನು ನನಗೆ ಸಂದರ್ಶನ ನೀಡದೆ, ಸಂಭಾಷಣೆ ಮಾಡದೆ ಧೂರ್ತರೊಡನೆ ಮಾತಾಡಿ ಹೋದ ಸಂದರ್ಭವನ್ನು ನಾನು ಸೃಷ್ಟಿಸಿದ್ದೇನೆ. ನನ್ನ ಅಪರಾಧವೇನೆಂಬ ಪ್ರಶ್ನೆಯನ್ನೂ ನಾನೇ ಎಬ್ಬಿಸಿಕೊಂಡಿದ್ದೇನೆ. ಇವಕ್ಕೆ ನಾನೇ ಉತ್ತರಿಸಬೇಕಾದರೆ ಕರೆದೊಡನೆಯೇ ಹೃದಯದಲ್ಲಿ ಕಾಣಿಸಿಕೊಂಡೆ ಏಕೆ?
ಇಲ್ಲಿ ಕಾಣಿಸಿಕೊಂಡ ನೀನು ಪ್ರತ್ಯಕ್ಷವಾಗಿಯೇ ಕಾಣಿಸಿಕೊಳ್ಳಲು ಏನು ಅಡಚಣೆಯಾಯಿತು? ಶ್ರೀಕೃಷ್ಣ: ಕುರುಪಿತಾಮಹ, ಎರಡು ಪ್ರಶ್ನೆಗಳನ್ನು ಒಂದು ಮಾಡಬೇಡ. ಗೋಜಲಾದರೆ ಯಾರು ಬಿಡಿಸಲಾರರು. ಭೀಷ್ಮ: ಈ ಗೋಜಲಾದ ಈ ಸಮಸ್ಯೆಯಲ್ಲಿ ಎಷ್ಟು ಪ್ರಶ್ನೆಗಳಡಗಿವೆಯೋ ನಾನರಿಯೆ. ಎಷ್ಟಾದರೂ ಅಡಗಿರಲಿ, ನನಗೆ ಉತ್ತರ ಕೃಪೆ ಮಾಡುವೆಯಾ? ಶ್ರೀಕೃಷ್ಣ: ತಾತ, ರಾಜನೀತಿಯ ನಿಯಮಗಳಂತೆ ನಡೆಯುವುದು ಅರಸರುಗಳಿಗೂ ಅರಸು ಬಾಂಧವರಿಗೂ ಎಷ್ಟು ಬಾಧ್ಯವೋ ರಾಜಾಧೀಶ್ವರನೇ ಅವತರಿಸಿ ಬಂದರೂ ಅವನಿಗೂ ಅಷ್ಟೇ ಬಾಧ್ಯ ಎಂಬುದು ಒಂದು ಮಾತು. ಇದು ವ್ಯವಹಾರದ ವಿಷಯ. ಇದರೊಡನೆ ನೀನು ಬೆರೆಸಿದ ಆ ಇನ್ನೊಂದು ವೇದಾಂತ ವಿಷಯದ ಪ್ರಶ್ನೆಗೆ ಇಗೋ ನನ್ನ ಉತ್ತರ. ದೇವರು ಎಲ್ಲರಿಗೂ ಸದಾ ಪ್ರತ್ಯಕ್ಷನೇ, ಸಂಭಾಷಣೆಗೆ ಸಿದ್ಧನೇ, ಯಾರಿಗೂ ಕಾಣಲು ಯಾರೊಡನೆಯೂ ಮಾತನಾಡಲು ಅಡಚಣೆ ಅವನಿಗಿಲ್ಲ. ಅಡಚಣೆ ಇರುವುದು ಆ ಇನ್ನೊಬ್ಬನ ದೆಸೆಯಿಂದ. ಅದೇ ಕರ್ಮ ಸಿದ್ಧಾಂತದ ಪ್ರಮೇಯ. ವ್ಯಕ್ತಿಯ ಉನ್ನತಿಯ ಅವನತಿಯ ಅವಕಾಶ ಅನವಕಾಶದ ಸಂದರ್ಭಗಳನ್ನು ದೇವರು ಸೃಷ್ಟಿಸುವುದಿಲ್ಲ, ಪ್ರತಿಬಂಧಿಸುವುದೂ ಇಲ್ಲ. ಅದು ವ್ಯಕ್ತಿಯದೇ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ್ದು. ಕುರುವೃದ್ಧ, ಇದೆಲ್ಲ ಸ್ಪಷ್ಟವಿದ್ದು ನನ್ನನ್ನೇಕೆ ಕೇಳುವೆ? ಭೀಷ್ಮ ಚಿಂತಾಮಗ್ನನಾಗಿ ಇದರರ್ಥ ಕೊಂಚ ಹೊಳೆಯುತ್ತಾ, ಓ, ದ್ವೇಷಿಗಳ ಮನೆಯಲ್ಲಿ ಉಣ್ಣಬಾರದು, ದ್ವೇಷಿಗಳನ್ನು ಊಟಕ್ಕೆ ಕರೆಯಬಾರದು ಎಂದು ನೀನು ಸಭೆಯಲ್ಲಿ ದುರ್ಯೋಧನಿಗೆ ಹೇಳಿದ್ದು ಸರಿ. ಅದೇ ರಾಜನೀತಿಯನ್ನು. ಪಾಂಡವರನ್ನು ಅವನು ದ್ವೇಷಿಸುವವನಾದರಿಂದಲೂ ನಿನಗೆ ಪಾಂಡವರೇ ಪಂಚಪ್ರಾಣವಾದುದರಿಂದಲೂ ನೀನು ಅವರ ಮನೆಗೆ ಹೋಗಲಿಲ್ಲವೆಂದು ಸಮರ್ಥನೆ ನಿನ್ನದು. ಇದು ಚಮತ್ಕಾರ ಉತ್ತರ ಪ್ರಭು. ಪಾಂಡವರಲ್ಲಿ ಕೌರವರಲ್ಲಿ ಸಮಾನನಾದ ನನ್ನನ್ನು ನೀನು ಗೋಷ್ಠಿಗೆ ಸೇರಿಸುವುದು ಯುಕ್ತವೇ? ಶ್ರೀಕೃಷ್ಣ: ನಾನು ಯಾರನ್ನೂ ಯಾರ ಗೋಷ್ಠಿಯಲ್ಲೂ ಸೇರಿಸುತ್ತಿಲ್ಲ ಪಿತಾಮಹ. ಸೇರುವುದು ಬಿಡುವುದು ಆ ವ್ಯಕ್ತಿಯ ಸ್ವಾತಂತ್ರ್ಯದ ವಿಷಯ. ಕರ್ಣ ಮೂಢನಾದುದರಿಂದ ದುಷ್ಟರ ಗೋಷ್ಠಿ ಬಿಡು ಎಂದು ಅವನಿಗೆ ಅದೇ ಸಂದರ್ಭದಲ್ಲಿ ಉಪದೇಶಿಸಿದೆ. ಕೇಳಿದನೇ? ತಾತ, ನೀನು ಎಲ್ಲ ತಿಳಿದು ಎಲ್ಲಿ ಸೇರಬೇಕೆಂದು ನೀನೇ ನಿಶ್ಚಯಿಸಿದ ಮೇಲೆ ನಾನು ಹೇಳುವುದೇನು? ಭೀಷ್ಮ: ಹಾಗಾದರೆ ನಾನು ಪಾಂಡವರಿಗೆ ಅಹಿತನೇ? ಹಾಗೆ ವರ್ತಿಸುತ್ತಿರುವೆನೆ? ಶ್ರೀಕೃಷ್ಣ: ಈ ಪ್ರಶ್ನೆಗೆ ಉತ್ತರಿಸಬೇಕಾದವನು ನಾನಲ್ಲ ಕುರುಪಿತಾಮಹ. ಈಗಲೇ ಉತ್ತರಿಸಿಕೊಳ್ಳಬೇಕಾದವನು ನೀನೇ. ತಡವಾಗಿ ಕೈ ಮೀರಿದರೆ ಇತಿಹಾಸ ಉತ್ತರಿಸುತ್ತದೆ. ನಿನ್ನ ಹೃದಯವನ್ನು ನೀನೇ ಶೋಧಿಸಿಕೊ. ಭೀಷ್ಮನಿಗೆ ದಿಗ್ಭ್ರಮೆಯಾಗುತ್ತದೆ. ಅಂತರಂಗದಲ್ಲಿ ನೈಜ ಕೃಷ್ಣ ಭಕ್ತಿ ಹೊಂದಿದ ತಾನು ಎಲ್ಲಿ ತಪ್ಪಿದನೆಂದು ಅವನಿಗರಿವಾಗುತ್ತಿಲ್ಲ. ಪಾಂಡವರಲ್ಲಿ ತಾನಿಟ್ಟ ಪ್ರೀತಿ ಕಪಟದ್ದು ಎಂದು ಹೃದಯ ಒಪ್ಪುತ್ತಿಲ್ಲ. ಸಮತ್ವದಲ್ಲಿ ಎಲ್ಲಿ ಜಾರಿದೆ ಪಕ್ಷಪಾತ? ಎಲ್ಲಿ ಆಯಿತು? ವಿಧಿ ತನ್ನ ಕೈಯಿಂದ ಎಲ್ಲಿ ತಪ್ಪು ಮಾಡಿಸಿತು? ಇದಾವುದೂ ಆಗದಿದ್ದರೆ ಶ್ರೀಕೃಷ್ಣ ಏಕೆ ಇಷ್ಟು ತೀಕ್ಷ್ಣವಾಗಿ ಮಾತನಾಡಿ ದುರ್ಯೋಧನನೊಡನೆ ತನ್ನನ್ನು ಸಮೀಕರಿಸುತ್ತಿದ್ದಾನೆ?
ಭೀಷ್ಮನ ಕಣ್ಣು ಮಂಜಾಗಿ ತಲೆ ಸುತ್ತಿದಂತಾಗಿ ದಿಂಬಿನ ಮೇಲೆ ಒರಗುತ್ತಾನೆ. ಶ್ರೀಕೃಷ್ಣ ಮತ್ತೆ ಮುಸಿನಗುತ್ತಾ ಮಂದಸ್ಮಿತದಲ್ಲೂ ಚುಚ್ಚಿದಂತೆ ಮಾತನಾಡುತ್ತಾನೆ. ಶ್ರೀಕೃಷ್ಣ: ಯಾರ ರಾಜ್ಯಕ್ಕೆ ಯಾರು ವಾರಸುದಾರರು? ದುರ್ಯೋಧನನ ಉಪ್ಪು ನೀನು ತಿಂದೆಯೋ, ನಿನ್ನ ಉಪ್ಪು ಅವನು ತಿಂದನೋ ಹೇಳು ಪಿತಾಮಹ. ಆತ್ಮವಂಚನೆ ಬೇಡ. ನೀನು ರಾಜ್ಯ ಬಿಡದಿದ್ದರೆ ಈ ಅನರ್ಥವೆಲ್ಲ ಏಳುತ್ತಿತ್ತೆ? ನಿನ್ನ ತಂದೆಯ ಕಾಮ ಪೂರ್ತಿಗಾಗಿ ನೀನು ರಾಜ್ಯತ್ಯಾಗ ಮಾಡಿದ್ದು ವೈಯಕ್ತಿಕವಾಗಿ ನಿನ್ನ ದೊಡ್ಡತನವೆಂದರೂ ಅದರಲ್ಲಿ ಅರಸು ಮಗನಾಗಿ ಹುಟ್ಟಿದ ನಿನ್ನ ಕರ್ತವ್ಯ ಲೋಪ ಆಗಿರಲಾರದೆ? ಲೋಕಕ್ಕೆ ನಿನ್ನ ಹೊಣೆಯನ್ನ ನಿನ್ನ ಪಿತೃ ಪ್ರೀತಿ ಅಳಿಸಿಬಿಡುವುದೇ? ಮೊದಲು ಅಭಿಷೇಕಗೊಂಡ ಪಾಂಡವರು ಧರ್ಮಜ್ಯೇಷ್ಠನಾಗುವುದಾದರೆ ರಾಜ್ಯ ಪೂರ್ತಿ ಯುಧಿಷ್ಠಿರನಿಗೆ ಸೇರಬೇಡವೇ? ಅರ್ಧ ಮಾಡಿ ಭಾಗಗಳನ್ನು ನೀನು ಕೌರವ ಪಾಂಡವರಿಗೆ ಹಂಚಿದ್ದು ಸರಿಯೇ? ಇಲ್ಲಿ ದುಷ್ಟ ತೋಷಣ ಆಗಲಿಲ್ಲವೇ? ಇದು ಸಮರ್ಥವೇ, ಪಕ್ಷಪಾತವೇ? ಧೃತರಾಷ್ಟ್ರ ವಯಸ್ಸಿನಲ್ಲಿ ಹಿರಿಯ ಇರಬಹುದು. ಅಂಧನೆಂದು ರಾಜ್ಯನರ್ಹನೆಂದು ಒಮ್ಮೆ ತಿರಸ್ಕರಿಸಿದನಾದರೂ ಮತ್ತೆ ಪೀಠಕ್ಕೇರಿದ್ದು ವಿಧಿ ಎನ್ನು. ಅದು ಅವನ ಅಧಿಕಾರವನ್ನು ಊರ್ಜಿತ ಮಾಡಿತೆ. ಸಭೆಯಲ್ಲಿ ಪಾಂಚಾಲಿಯ ಅಪಮಾನ ಕಾಲದಲ್ಲಿ ವಿಧುರನ ನಡತೆಗೂ ನಿನ್ನದಕ್ಕೂ ಏಕೆ ವ್ಯತ್ಯಾಸ ಕಾಣಬೇಕು? ಸಿಂಹಾಸನ ರಕ್ಷಕ ಅವನೂ ಹೌದಲ್ಲವೇ? ವೃಥಾಭ್ರಾಂತಿ ಯಾಕೆ? ನಾನು ನಿನ್ನ ಪಾಂಡವ ಪ್ರೀತಿಯನ್ನು ಪ್ರಶ್ನಿಸುತ್ತಿಲ್ಲ. ಪ್ರಶ್ನಿಸುತ್ತಿರುವುದು ಮಿತಿ ಮೀರಿದ ಕೌರವ ಪ್ರೀತಿಯನ್ನು. ದುಷ್ಟರನ್ನ ತುಷ್ಟಿಗೊಳಿಸಲು ಯತ್ನಿಸುವ ಹಿಂದು ಮುಂದಿನ ಎಲ್ಲ ರಾಜಕಾರಣಿಗಳು ನಿನ್ನಂತೆ ಕರ್ಮ ಬಂಧನಕ್ಕೆ, ಬುದ್ಧಿಮಾಂದ್ಯಕ್ಕೆ, ಮಾನಸಿಕ ಅಸ್ವಸ್ಥತೆಗೆ ಒಳಗಾದರೂ ನಿನ್ನ ಪಾಂಡವರ ವಿರುದ್ಧ ಯುದ್ಧಕ್ಕೆ ನಿಲ್ಲನಾರೆನೆಂದು ಭರವಸೆ ಕೊಡಬಲ್ಲೆಯಾ? ನಿಂತರೆ ಅದು ಸಮತ್ವವಾಗುವುದೇ? ಇಷ್ಟು ಸಣ್ಣ ವಿಷಯವನ್ನು ಜಗದೀಶ್ವರ ನಿನಗೆ ಹೇಳಬೇಕೇ? ವ್ಯವಹಾರಕ್ಕೆ ಸೇರಿದ ಇನ್ನೊಂದು ಮಾತು ಉಳಿದಿದೆ, ನಿನ್ನ ಹಿತ ಸಂಬಂಧದ್ದು. ಭೀಷ್ಮ: ಹೇಳು ಪ್ರಭು. ಶ್ರೀಕೃಷ್ಣ: ನಿನ್ನಲ್ಲಿ ದುರ್ಯೋಧನನಿಗೆ ನಂಬಿಕೆ ಇದೆಯೇ? ದುಷ್ಟ ತುಷ್ಟೀಕರಣಕ್ಕೆ ಇಷ್ಟು ಯತ್ನಿಸಿಯೂ ನೀನು ಧೃತರಾಷ್ಟ್ರ ದುರ್ಯೋಧನರ ವಿಶ್ವಾಸವನ್ನು ನಿಜವಾಗಿ ಸಂಪಾದಿಸಿರುವೆಯಾ ಹೇಳು ಪಿತಾಮಹ. ಭೀಷ್ಮ: ಅದು ನನ್ನ ಹೊಣೆಯಲ್ಲ. ಅವನು ನಂಬಿದರೆಷ್ಟು ಬಿಟ್ಟರೆಷ್ಟು. ನನ್ನ ಕರ್ತವ್ಯ ನಾನು ಮಾಡಿದೆ, ಮಾಡುತ್ತಿರುವೆ. ಶ್ರೀಕೃಷ್ಣ: ಚೀನಾಂಬರದ ಬಂಗಾರದಂತಹ ದಾರವನ್ನು ನಿರ್ಮಿಸುವ ಜಂತುವು ಆ ಎಳೆಯಿಂದ ತನ್ನ ಮೃತ್ಯುವನ್ನೇ ತಾನು ನಿರ್ಮಿಸಿ ಆತ್ಮರಕ್ಷಣೆಗೆ ಎಷ್ಟು ಅವಕಾಶವಿಲ್ಲದಂತೆ ತನ್ನ ನಾಶವನ್ನು ಸ್ವಾಗತಿಸುವಂತೆ ಒಬ್ಬ ಹೊಣೆಗಾರ, ವಿವೇಕಿ, ವೇದಾಂತ ಪ್ರಜ್ಞೆಯ ರಾಜಕಾರಣಿ ನಡೆಯುತ್ತಾನೆಂದರೆ ಏನು ಹೇಳಬೇಕು? ಅದು ಕರ್ಮ ಫಲದ ಕ್ರೂರತನಕ್ಕೆ ಸಾಕ್ಷಿ ಪಿತಾಮಹ.
ನಿಜ ಹೇಳು, ದುರ್ಯೋಧನನ ಪ್ರೀತಿ ವಿಶ್ವಾಸ ನಂಬಿಕೆ ಗಳಿಸಲು ನೀನಾವ ಯತ್ನವನ್ನು ಈವರೆಗೆ ಮಾಡಲೇ ಇಲ್ಲವೇ? ಅದು ಬೇಡವೆನ್ನುವಷ್ಟು ನಿಸ್ಪೃಶ್ಯನೇ ನೀನು? ನಿನ್ನ ಪ್ರೀತಿ ವಿಶ್ವಾಸ ನಂಬಿಕೆ ಗಳಿಸಲು ಎಷ್ಟು ಯತ್ನಿಸಿದರೂ ವಿಫಲರಾಗಿ ಇನ್ನೂ ನಂಬುವ ನಂಬಿರುವ ಪಾಂಡವರಲ್ಲವೇ ನಿಸ್ಪೃಶ್ಯರು? ಅವರ ವಿಶ್ವಾಸಕ್ಕೆ ನೀನು ಅರ್ಹನೇ? ನೋಡು, ನಾಳೆ ಯುದ್ಧದ ಮುನ್ನ ಅವರು ನಿನ್ನ ಬಳಿ ಬಂದು, ತಾತ ಯುದ್ಧಕ್ಕೆ ಆಶೀರ್ವದಿಸು, ಇಲ್ಲವಾದರೆ ಭಿಕ್ಷೆಗೆ ಅನುಮತಿ ನೀಡು ಎಂದು ಪ್ರಾರ್ಥಿಸುವಾಗ ನಿನಗೇನು ಆಗುವುದೇ ಇಲ್ಲವೇ? ಭೀಷ್ಮನ ಎದೆಯೊಡೆಯುತ್ತದೆ. ಗದ್ಗದಿತನಾಗಿ ಅಳುತ್ತಾನೆ. ಶ್ರೀಕೃಷ್ಣನ ಮಾತುಗಳ ಸತ್ಯತೆ ಸೂರ್ಯ ಕಿರಣ ಪ್ರಕರಣತೆಯಿಂದ ಪ್ರಕಾಶಿಸುವಂತೆ ಬೆಳಗಿ ಅವನ ಕಣ್ಣು ಕುಕ್ಕುತ್ತದೆ. ಆದರೆ ಒಪ್ಪಲು ಹೃದಯ ಹಿಂಜರಿಯುತ್ತದೆ. ತಲೆ ತಗ್ಗಿಸುತ್ತಾನೆ. ಶ್ರೀಕೃಷ್ಣ: ನನ್ನ ಮಾತು ಮುಗಿದಿಲ್ಲ ಪಿತಾಮಹ. ನಾನು ಸಂಧಾನಕ್ಕೆ ಬಂದು ಹಿಂತಿರುಗಿದ ದಿನದಿಂದ ದುರ್ಯೋಧನನ ಗೂಢಚಾರರು ಹಗಲು ರಾತ್ರಿ ನಿನ್ನ ಚಲನವಲನಗಳನ್ನು ಎಂದಿಗಿಂತ ಹೆಚ್ಚಾಗಿ ಗಮನಿಸುತ್ತಿದ್ದಾರೆ. ನಾನು ಪ್ರಕಟವಾಗಿ ಅಲ್ಲದಿದ್ದಲ್ಲೂ ರಹಸ್ಯವಾಗಿಯಾದರೂ ನಿನ್ನ ಭೇಟಿಗೆ ಬಂದು ಏನಾದರೂ ಭೇದೋಪಾಯ ಮಾಡಿದೆ ಎಂಬ ನಿರೀಕ್ಷೆ ಅವನಿಗಿತ್ತು, ಇನ್ನೂ ಇದೆ. ಹಾಗೆ ನಾನು ಬಂದಿದ್ದರೆ ನಿನ್ನ ಜೀವಕ್ಕೂ ಚಾರಿತ್ರ್ಯಕ್ಕೂ ಕಳಂಕ ಕಂಟಕ ಒದಗುತ್ತಿತ್ತು. ನನ್ನ ಸಂಧಾನ ಯತ್ನದ ಪ್ರಾಮಾಣಿಕತೆಗೂ ಗಂಡಾಂತರ ಬರುತ್ತಿತ್ತು. ನಿನ್ನ ಭೇಟಿಯನ್ನು ನಾನು ನಿರಾಕರಿಸಿದ್ದು ಈ ಇನ್ನೊಂದು ವ್ಯವಹಾರದ ದೃಷ್ಟಿಯಿಂದಲೂ ಸರಿ. ಭೀಷ್ಮ ಚಕಿತನಾಗಿ, ಪ್ರಭು, ಈಗ ನನ್ನ ಕರ್ತವ್ಯವೇನು? ಶ್ರೀಕೃಷ್ಣ: ಆಗಲೇ ಹೇಳಿದೆನಲ್ಲ, ಅದನ್ನು ನಿರ್ಧರಿಸಬೇಕಾದವನು ನೀನೇ. ನಿನ್ನೆದುರು ಮುಖ್ಯವಾಗಿ ಎರಡು ದಾರಿಗಳಿವೆ ಎಂಬುದನ್ನು ನಾನು ಬಲ್ಲೆ. ಬೇರೆ ಇದ್ದರೆ ಚಿಂತಿಸು. ತಪ್ಪೋ ಸರಿಯೋ, ಈವರೆಗೆ ಹಿಡಿದ ಮಾರ್ಗದಲ್ಲಿ ನಡೆದು ದುರ್ಯೋಧನನಿಗಾಗಿ ಸಾಯುವುದು ಒಂದು ದಾರಿ. ಇದರಲ್ಲಿ ಪಾಂಡವ ವಿರೋಧಿ ಎಂಬ ಪಟ್ಟ ನಿನ್ನನ್ನಲಂಕರಿಸುವುದು ಅನಿವಾರ್ಯ. ಉಭಯತ್ರರಿಗೂ ನೀನು ಸಮವೆಂಬ ನಿನ್ನ ಸಮರ್ಥನೆ ಇಲ್ಲಿ ಬಿದ್ದಿಹೋಗುತ್ತದೆ. ಆದರೆ ನಿರೀಕ್ಷಿತವನ್ನೇ ನೀನು ಮಾಡಿದೆ ಎಂಬ ತೃಪ್ತಿ ನಿನಗೂ ನಿನ್ನ ಭರವಸೆ ಇರುವ ಇತರರಿಗೂ ಇಲ್ಲಿ ಉಂಟು. ಭೀಷ್ಮ: ಆ ಇನ್ನೊಂದು ದಾರಿ? ಶ್ರೀಕೃಷ್ಣ: ವಿದುರ ಮಾರ್ಗ ಅದು. ಎಲ್ಲಾದರೂ ತೀರ್ಥಯಾತ್ರೆ ಹೊರಟು ಯುದ್ಧದಲ್ಲಿ ಭಾಗವಹಿಸದೆ ಉಳಿಯುವುದು. ಈ ಮಾರ್ಗವನ್ನು ನೀನೆಂದೂ ಅನುಸರಿಸಲಿಲ್ಲವಾಗಿ ಇದು ನಿನಗೆ ಅಪರಿಚಿತ. ಇದರಲ್ಲಿ ಧೈರ್ಯವಿದ್ದರೆ ಭವಿಷ್ಯ ಇತಿಹಾಸ ನಿನ್ನನ್ನು ಮೆಚ್ಚುತ್ತದೆ. ಆದರೆ ವರ್ತಮಾನದ ದುರ್ಯೋಧನ ಪಕ್ಷಪಾತದವರು, ಭವಿಷ್ಯದ ದುರ್ಯೋಧನ ಪ್ರೇಮಿಗಳು ನಿನಗೆ ಶಾಶ್ವತ ಛೀಮಾರಿ ಹಾಕುತ್ತಾರೆ.
ಅಂಥದ್ದೊಂದು ಕಲ್ಪನೆಯೇ ನಿನ್ನ ಹೃದಯವನ್ನು ಒಡೆದೀತು. ಅದು ನಿನ್ನ ಕರ್ಮ. ಅದೇ ಚೀನಾಂಬರದ ಹುಳುವಿನ ತಂತು. ನಿನ್ನ ಪಾಲಿಗೆ ಇದರಿಂದ ಹೊರಬರುವ ಸ್ವಾತಂತ್ರ್ಯ, ಒಳಗೆ ಸಿಕ್ಕು ಬೇಯುವ ಬಂಧ ಎರಡೂ ಈಗ ನಿನ್ನ ಕೈಲೇ ಇವೆ. ದೇವರನ್ನ ದೂರ ಬೇಡ. ಎರಡರಲ್ಲೂ ನೀನೀಗ ಲೋಕಾಪವಾದವನ್ನು ತಪ್ಪಿಸಿಕೊಳ್ಳಲಾರೆ. ಈವರೆಗೆ ಹಿಡಿದ ಹಾದಿ ಬಿಟ್ಟು ಸಮಯದಲ್ಲಿ ದುರ್ಯೋಧನನಿಗೆ ಕೈಕೊಟ್ಟ ಎಂಬ ಒಂದು ಅಪವಾದವಾದರೆ, ಕೊನೆಗೂ ಪಾಂಡವರ ವಿರೋಧವಾಗಿಯೇ ನಿಂತು ಸಮತ್ವದ ನಾಟಕವಾಡಿದ ಕುರುಡ ಎಂಬುದು ಇನ್ನೊಂದು ಆಗುತ್ತದೆ. ಒಂದನ್ನೀಗ ನೀನು ಆರಿಸಿಕೊಳ್ಳಲೇಬೇಕಾಗುತ್ತದೆ ಎಂದೆ. ಅದು ನಿನ್ನ ಕರ್ಮ ಎಂದೆ. ಯಾರಿಗೂ ಉಪಯೋಗವಿಲ್ಲದೆ ಕೊಂದು ಕೊಂಡು ಸತ್ತರೆ ಈ ಆತ್ಮಹತ್ಯೆಯಿಂದ ಪರಗತಿಗೂ ಬಾಹಿರನಾಗಿ ವೀರನೆಂಬ ಇಹದ ಕೀರ್ತಿಗೂ ನೀಗಿ ಈವರೆಗೆ ನೀನು ಮಾಡಿದ್ದೆಲ್ಲ ಕುರುಕುಲ ಸೇವೆ, ಆತ್ಮತ್ಯಾಗ ಸತ್ಯಕ್ಕಾಗಿ, ಗುರುವಿನೊಡನೆ ಸೆಣಸಾಟ, ಬ್ರಹ್ಮಚರ್ಯ ನಿಷ್ಠೆ ವ್ಯರ್ಥವಾಗುತ್ತದೆ. ನಿನ್ನ ಕೆಲಸ ಮುಗಿಸದೆ ನೀನು ಹಿಂತಿರುಗುವಂತೆ ಇಲ್ಲ. ಏನು ಮಾಡುವೆ? ಭೀಷ್ಮ ದಿಗ್ಭ್ರಾಂತನಾಗಿ, ಅದೇ ನನ್ನ ಪ್ರಶ್ನೆ ಪ್ರಭು. ನೀನು ಗೋಜಲನ್ನೇನೋ ಬಿಡಿಸಿ ಹೇಳಿದೆ, ಆದರೆ ದಾರಿ ಆರಿಸುವ ಕಷ್ಟ ನೋಡು. ಶ್ರೀಕೃಷ್ಣ, ಅರಮನೆಯಲ್ಲೇನು ನಡೆಯುತ್ತಿದೆ ಬಲ್ಲೆಯಾ? ಭೀಷ್ಮ, ಯುದ್ಧ ಸಿದ್ಧತೆಯಲ್ಲದೆ ಬೇರೇನಾದರೂ ಇದ್ದರೆ ನೀನೇ ಹೇಳಿ ಕೃಪೆ ಮಾಡು ಪ್ರಭು. ಶ್ರೀಕೃಷ್ಣ, ನನ್ನ ಕೃಪೆ ಇದಕ್ಕೇಕೆ ಬೇಕು? ಸೂಕ್ಷ್ಮಮತಿ ಇದ್ದರೆ ಸಾಕು. ಈಗ ದುರ್ಯೋಧನ ಕರ್ಣನಿಗೆ ಮೊದಲು ಸೇನಾಪತಿಯ ಪಟ್ಟ ಕಟ್ಟಿದರೇನು ಮಾಡುವೆ? ಯುದ್ಧ ಸನ್ಯಾಸ ಸ್ವೀಕರಿಸಲು ನನಗೆ ಒಳ್ಳೆ ಅವಕಾಶ ಸಿಗುತ್ತದೆ. ಕರ್ಣನ ಕೆಳಗೆ ನಾನೆಂದು ಯುದ್ಧ ಮಾಡಲಾರೆ. ದುರ್ಯೋಧನನು ಅದನ್ನು ಬಲ್ಲ. ಶ್ರೀಕೃಷ್ಣ, ನಿನಗೆ ಮೊದಲು ವೀಳೆಯ ಕೊಡಲು ಅವನಿಗೆ ಇನ್ನೊಂದು ಪ್ರಬಲ ಕಾರಣವೂ ಇದೆಯಲ್ಲ. ಭೀಷ್ಮ, ಏನದು ಸ್ವಾಮಿ? ಶ್ರೀಕೃಷ್ಣ, ನಿನ್ನ ನಿಷ್ಠೆಯ ಒಲವಿನ ಅಂತಃಸತ್ವ ಪರೀಕ್ಷೆ ಮಾಡುವುದು. ನಿಷ್ಠೆ ತೋರಿದರೆ ಅವನ ಕಾರ್ಯ ಸಿದ್ಧಿಸೀತು. ತೋರದಿದ್ದರೆ ನೀನು ದ್ರೋಹಿ ಎಂದು ಲೋಕಕ್ಕೆ ತೋರಿಸಿ ನಿನಗೆ ಶಾಶ್ವತ ಮಸಿ ಬಳಿಯುವಂತಾಗುತ್ತದೆ. ಪಾಂಡವರನ್ನು ನೀನು ಕೊಂದರೆ ಅವನ ಇಷ್ಟಾರ್ಥ ಗೆಲ್ಲುತ್ತದೆ. ನೀನು ಪಾಂಡವ ದ್ರೋಹಿಯಾಗುವೆ, ಬಿಟ್ಟರೆ ಕೌರವ ದ್ರೋಹಿ ಪಟ್ಟ ಬಿಡದು. ಭೀಷ್ಮ ತಾಳಲಾರದೆ ಬಿಕ್ಕುತ್ತಾನೆ. ಮೈಮನಗಳನ್ನು ಒಂದು ವಿಕಾರ ಅಡರುತ್ತದೆ. ಬುದ್ಧಿ ಇನ್ನಷ್ಟು ಮಂಕಾಗುತ್ತದೆ. ಹೊಯ್ದಾಟ ಬಹಳ ಹೊತ್ತು ನಡೆದು ಭೀಷ್ಮ ನಿರ್ವಿಣ್ಣನಾಗುತ್ತಾನೆ. ಭೀಷ್ಮ, ಏನು ಮಾಡಲಿ ಮಹಾಪ್ರಭು? ಶ್ರೀಕೃಷ್ಣ, ವಿರುದ್ಧ ಸ್ವಭಾವಗಳನ್ನುಳ್ಳ ಜೀವಾತ್ಮ ಮತ್ತು ಅವನ ಶರೀರವಾದ ಪ್ರಕೃತಿಯನ್ನು ಜಗದೀಶ್ವರನು ಒಗ್ಗೂಡಿಸಿರುವುದು ಅವನ ಅಘಟಿತ ಘಟನಾ ಸಾಮರ್ಥ್ಯದಿಂದ ಎಂದು ನೀನು ಬಲ್ಲೆ. ಹೌದೇ ಪಿತಾಮಹ? ಇಷ್ಟು ದೂರ ಇವು ಎಷ್ಟು ದೂರ ಒಗ್ಗೂಡಿ ನಡೆಯಬಲ್ಲವೆಂಬುದು ಜೀವಿಯ ಕರ್ಮವೊಂದೇ ನಿರ್ಧರಿಸಬಲ್ಲುವುದು ಅಲ್ಲವೇ? ನಿನ್ನ ಪ್ರಶ್ನೆಗೆ ಉತ್ತರ ಇಲ್ಲೇ ಇದ್ದೀತು. ಭೀಷ್ಮ: ತಿಳಿಯಲಿಲ್ಲ. ಶ್ರೀಕೃಷ್ಣ: ಜೀವಾತ್ಮ ಶರೀರ ಬಿಡುವಾಗ ಶರೀರವನ್ನು ಕೊಂಡೊಯ್ಯುವುದಿಲ್ಲ. ಶರೀರವು ಒಂದಾಗಿಯೇ ಬೇಯುವುದಿಲ್ಲ, ಬೇರ್ಪಡುವುದಿಲ್ಲ. ಅದರ ಪಂಚಭೂತಾಂಶಗಳು ಅಗ್ನಿಯು ಅಗ್ನಿಗೆ, ಪೃಥ್ವಿಯು ಪೃಥ್ವಿಗೆ, ನೀರು ನೀರಿಗೆ ಹೋಗಿ ಸೇರುವಂತೆ ಇಲ್ಲಿ ಸೂತ್ರ ಕಂಡುಕೊಂಡೆಯಾ? ಭೀಷ್ಮ: ನನ್ನ ಪ್ರಶ್ನೆಗೆ ಇದು ಹೇಗೆ ಉತ್ತರ ಪ್ರಭು? ಕೃಷ್ಣ: ಅಯ್ಯ ವೇದಾಂತಿಯ ಕುರುವೃದ್ಧನೇ, ಇನ್ನೂ ಹೇಳಲೇ? ಶರೀರ ಯಾತ್ರೆಯ ಕರ್ಮಾಧೀನ, ಆತ್ಮಯಾತ್ರೆಯ ಈಶ್ವರಾಧೀನ. ಇದರಲ್ಲಿ ಚಿಂತೆ ಏತಕ್ಕೆ? ಪ್ರಪನ್ನನು ಶರೀರಕ್ಕಾಗಿ ಅತ್ತರೆ ನಾಸ್ತಿಕನಾಗುತ್ತಾನೆ. ಆತ್ಮಕ್ಕಾಗಿ ಅತ್ತರೆ ಪ್ರಪತಿ ವ್ಯರ್ಥವಾಗುತ್ತದೆ. ದುಷ್ಟ ಸೇವನೆಯಲ್ಲಿ ಬೆಳೆದ ಪಿಂಡ ಶಿಷ್ಟ ಸೇವೆಗೆ ಬಾರದು. ಕುಡುಕನಿಗೆ ಎಳನೀರು ಹೇಗೆ ರುಚಿಸದೋ ಪಿತೃಗಳಿಗೆ ಹೆಂಡ ಹಾಗೆ ರುಚಿಸದು. ಹೌದೇ? ಎರಡು ತೆಂಗಿನ ಮರದಿಂದಲೇ ಆಗಿರಬಹುದು, ಆದರೆ ಒಂದೇ ನೀರಿನ ಪಾಕ ಪಕ್ವತೆ ಕರ್ಮಗಳಿಂದ ಭಿನ್ನವಾಗುವಂತೆ ನೀನು ಈಗ ಪಾಂಡವರ ಸೇವೆಗೆ ಅರ್ಹನೇ ಸಿದ್ಧನೇ ಅಲ್ಲವೇ ಯೋಚಿಸು. ಭೀಷ್ಮ: ತಿಳಿಯಿತು ಪ್ರಭು. ನಾನಂತೂ ಹೇಗೋ ಭ್ರಷ್ಟನೇ ಆಗುತ್ತೇನೆ, ಬೇರೆ ದಾರಿಯಿಲ್ಲ. ಆದರೆ ಕೌರವ ಸೇವೆಯಲ್ಲೇ ಸತ್ತರೆ ನಿನ್ನ ಕೈಂಕರ್ಯ ಹೇಗೆ ನನಗೆ ಸಾಧ್ಯ? ಅದು ಆಗದೆ ತೃಪ್ತಿಯಿಂದ ಹೇಗೆ ಸಾಯಲಿ? ಶ್ರೀಕೃಷ್ಣ: ಯಾರ ಕೈಂಕರ್ಯವನ್ನು ಹೇಗೆ ಸ್ವೀಕರಿಸಬೇಕೆಂಬುದು ಈಶ್ವರನಿಗೆ ಚೆನ್ನಾಗಿ ಗೊತ್ತು. ನೀನು ಪಾಂಡವರತ್ತ ನಿಂತರೆ ಜಗತ್ತಿನ ದುಷ್ಟರೆಲ್ಲ ಪ್ರಕಟವಾಗಿ ನಿನ್ನ ವಿರುದ್ಧ ನಿಂತು ಒಂದು ರೀತಿಯ ಶಿಷ್ಟ ದುಷ್ಟ ಧ್ರುವೀಕರಣ ಆಗುತ್ತದೆ. ನೀನು ಕೌರವರತ್ತಲೇ ನಿಂತರೆ ಅದೇ ದುಷ್ಟರು ದುಷ್ಟರಾಗಿಯೇ ನಿನ್ನ ಸುತ್ತು ನಿಂತು ಬೆಂಬಲ ರೂಪದಲ್ಲಿರುತ್ತಾ ಆಗಲೂ ಶಿಷ್ಟ ದುಷ್ಟ ಧ್ರುವೀಕರಣ ಆಗಿಯೇ ತೀರುತ್ತದೆ. ಆ ಚಿಂತೆ ನಿನಗೆ ಬೇಡ. ಹೇಗೂ ಭೂಭಾರ ಹರಣಕ್ಕೆ ಜಗದೀಶ್ವರ ದೀಕ್ಷಿತನಾಗಿದ್ದಾನಲ್ಲವೇ? ಈ ಮರ್ಮ ತಿಳಿದ ನೀನು ಹೇಗೂ ಪ್ರಪನ್ನವೇ ಆಗಿರುವೆ. ಭೀಷ್ಮನ ಮುಖದಲ್ಲಿ ಮೊದಲ ಬಾರಿಗೆ ತೃಪ್ತಿಯ ಮಿಂಚೊಂದು ಕಾಣಿಸಿ ತೃಪ್ತಿಯಿಂದ ಮೈ ಬೆವರುತ್ತದೆ. ಭೀಷ್ಮ: ಇನ್ನೊಂದು ಪ್ರಶ್ನೆ ಕೇಳಲೆ? ಶ್ರೀಕೃಷ್ಣ: ಏನದು? ಭೀಷ್ಮ: ಈವರೆಗೆ ಏಕೆ ಜಗದೀಶ್ವರನನ್ನ ಪರೋಕ್ಷವಾಗಿ ಪ್ರಸ್ತಾಪಿಸಿದೆ? ನೀನೇ ಅಲ್ಲವೇ ಅವನು? ಶ್ರೀಕೃಷ್ಣ: ತಿಳಿದವನಿಗೆ ಹೆಚ್ಚು ಹೇಳಿ ಫಲವೇನು? ತಿಳಿಯದವನಿಗೆ ಹೇಳಿ ಏನು ಪ್ರಯೋಜನ? ಅರಮನೆಯ ದೂತರು ಸೂರ್ಯೋದಯವಾಗುತ್ತಿದ್ದಂತೆಯೇ ಭೀಷ್ಮನ ಭೇಟಿಗೆ ಬಂದು ಪ್ರಭು ಅವಸರದ ಸಭೆಗೆ ಬರುವಂತೆ ಅರಸರು ಬಿನ್ನವಿಸಿದ್ದಾರೆ, ದಯಮಾಡಿ ಎಂದರು.